ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ರಾಜ್ಯದ ವಿಜ್ಞಾನ ವಿಷಯದ ವೃತ್ತಿ ಬಾಂಧವರೇ, ನಾನು ಶ್ರೀ ಗಿರೀಶ್ ದೊಡ್ಮನಿ, ಸರ್ಕಾರಿ ಪ್ರೌಢಶಾಲೆ ಕಂಚಿನೆಗಳೂರು, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯ ವೃತ್ತಿ ಬಾಂಧವರೇ, ನಾನು ತಯಾರಿಸಿರುವಂಥ ಇನ್ನೊಂದು ಅತ್ಯಂತ ಪ್ರಮುಖವಾಗಿರುವಂತಹ ಮಾದರಿ ಸುರುಳಿ ವಾಹಕದಲ್ಲಿ ಉಂಟಾಗುವ ಕಾಂತಕ್ಷೇತ್ರ. ಈ ಒಂದು ಮಾದರಿಯು ನಮ್ಮ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಪಾಠಕ್ಕೆ ಸಂಬಂಧಪಟ್ಟಂತೆ ಅತ್ಯಂತ ಒಂದು ಪ್ರಮುಖವಾಗಿರುವಂಥ ಒಂದು ಮಾದರಿಯಾಗಿದೆ. ಹಾಗಾದರೆ ಈ ಒಂದು ಮಾದರಿಯನ್ನು ಮಾಡಿಕೊಳ್ಳಿಕ್ಕೆ ನಾನು ಸುಮಾರು 15 ಸೆಂಟಿಮೀಟರ್ ಅಗಲವಿರುವ ಹಾಗೂ 30 ಸೆಂಟಿಮೀಟರ್ ಉದ್ದವಿರುವಂತಹ ಒಂದು ವೈಟ್ ಕಾರ್ಡ್ ಬೋರ್ಡನ್ನು ತೆಗೆದುಕೊಂಡಿದ್ದೇನೆ. ಹಾಗೆಯೇ 25 ಗೇಜ್ ತಾಮ್ರದ ತಂತಿಯನ್ನು ತೆಗೆದುಕೊಂಡು ಸುಮಾರು 25 ಸುರುಳನ್ನು ಸುತ್ತಕೊಂಡಿದ್ದೇನೆ. ಈ ಸುರುಳಿಯನ್ನು ಈ ರೀತಿ ವೃತ್ತಾಕಾರವಾಗಿ ಸುತ್ತಕೊಂಡ್ಬಿಟ್ಟು ಆ ಸುರುಳಿಯ ಎರಡೂ ತುದಿಗಳನ್ನು ಈ ರೀತಿ ಮೇಲಕ್ಕೆ ತಗೊಂಡ್ಬಿಟ್ಟು ಏನಪ್ಪ ಅಂದರೆ ಅದನ್ನು ಒಂದು ಒತ್ತುಗುಂಡಿಗೆ ಹಾಗೂ ಬ್ಯಾಟ್ರಿಗೆ ಜೋಡಿಸಿಕೊಂಡು ಒಂದು ಸರಳವಾಗಿರುವಂತಹ ಮಂಡಲವನ್ನು ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೇನೆ. ಆದರೆ ಒಂದು ತಪ್ಪದೇ ಮಾಡಿ, ಒಂದು ನೀವು ಮಾಡಬೇಕಾದ್ರೆ ಈ ಒಂದು ತಾಮ್ರದ ತಂತಿಯ ಮೇಲ್ಭಾಗದಲ್ಲಿ ಅವಾಹಕ ಹೊದಿಕೆ ಆಗಿರುವಂತಹ ಪ್ಲಾಸ್ಟಿಕ್ ಇರ್ತದೆ, ಅದನ್ನು ತೆಗೆದುಬಿಟ್ಟು ನೀವು ಜೋಡಣೆಯನ್ನು ಮಾಡಿ. ಹಾಗೆಯೇ ನಾನು ಇಲ್ಲಿ 3.7 ವೋಲ್ಟ್ ಇರುವಂತಹ ಬ್ಯಾಟ್ರಿನ ಹಾಕೊಂಡಿದ್ದೇನೆ. ಕಾರಣ ಇಷ್ಟೇ, ಏನಪ್ಪ ಅಂದರೆ ಇಲ್ಲಿ ನಾನು ಬ್ಯಾಟ್ರಿ ಹೋಲ್ಡರ್ ಹಾಕಿಲ್ಲ. ಏಕೆಂದರೆ ಇಲ್ಲಿ ಕೆಲವೊಮ್ಮೆ ನೇರವಾಗಿ ವಿದ್ಯುತ್ ಪ್ರವಾಹ ಹರಿದಾಗ ಅತಿಯಾದ ಉಷ್ಣ ಉತ್ಪತ್ತಿಯಾಗಿ ಆ ಒಂದು ಬ್ಯಾಟ್ರಿ ಹೋಲ್ಡರು ಸುಟ್ಟು ಅಥವಾ ಬರ್ನ್ ಆಗಿ ಹೋಗ್ತದೆ. ಆ ಕಾರಣಕ್ಕೆ ನಾನು ನೇರವಾಗಿ ಸಾಲ್ಡರ್ ಮಾಡ್ಕೊಂಡಿದ್ದೇನೆ. ಇಷ್ಟು ಮಾಡ್ಕೊಂಡ್ಬಿಟ್ಟು ನಾನೀಗ ಈ ಮಾದರಿಯನ್ನು ನಮ್ಮ ತರಗತಿಯಲ್ಲಿ ಯಾವ ರೀತಿಯಾಗಿ ಬಳಸಿಕೊಳ್ಳೋದನ್ನು ಹೇಳ್ತಾ ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಏನು ಮಾಡಬೇಕಂದ್ರೆ ಕಬ್ಬಿಣದ ಪುಡಿಯನ್ನು ಈ ಒಂದು ವೈಟ್ ಬೋರ್ಡ್ ಮೇಲೆ ಅಥವಾ ಈ ಕಾರ್ಡ್ಬೋರ್ಡ್ ಮೇಲೆ ಈ ರೀತಿಯಾಗಿ ಹರಡ್ಕೊಳ್ಬೇಕು. ಅಥವಾ ಸ್ಪ್ರಿಂಕ್ಲರ್ ಸಹಾಯದಿಂದ ಉಪ್ಪನ್ನು ಹಾಕುವಂತಹ ಡಬ್ಬಿಯ ಸಹಾಯದಿಂದ ಕೂಡ ಈ ರೀತಿ ಅದನ್ನು ಕಬ್ಬಿಣದ ಪುಡಿಯನ್ನು ಹರಡ್ಕೊಳ್ಬೇಕು. ಈ ಥರ ಹಾಕೊಂಡಾಗ ಈ ರೀತಿ ಹರಡಿಕೊಂಡಿರುವಂತಹ ಕಬ್ಬಿಣದ ಪುಡಿಯನ್ನು ಮೊದಲಿಗೆ ಹಾಕೊಂಡ್ಬಿಟ್ಟು ನಂತರ ಒತ್ತುಗುಂಡಿಯನ್ನು ಹಾಕಿದಾಗ ಈ ಕಬ್ಬಿಣದ ಪುಡಿಗಳು ನಿರ್ದಿಷ್ಟವಾದ ಏಕಕೇಂದ್ರೀಯ ವೃತ್ತಾಕಾರದಲ್ಲಿ ಹರಡಿಕೊಳ್ತವೆ. ಅದೇ ಒಂದು ಸುರುಳಿ ವಾಹಕದಲ್ಲಿ ಉಂಟಾಗುವಂತಹ ಕಾಂತಕ್ಷೇತ್ರವಾಗಿರ್ತದೆ. ನಾನೀಗ ನೋಡಿ ಶಿಕ್ಷಕರೇ, ನಾನೀಗ ಒತ್ತುಗುಂಡಿನ ಹಾಕ್ತಾ ಇದ್ದೇನೆ. ಹಾಕಿದ ತಕ್ಷಣವೇ ಯಾಕವೇ ಇಲ್ಲಿರುವಂತಹ ಏನಪ್ಪ ಅಂದರೆ ಕಬ್ಬಿಣದ ರಜಗಳು ಅಥವಾ ಕಬ್ಬಿಣದ ಪುಡಿಯು ಒಂದು ನಿರ್ದಿಷ್ಟವಾದ ವೃತ್ತಾಕಾರದಲ್ಲಿ ಜೋಡಣೆ ಆಗ್ತವೆ. ಹಾಗೆಯೇ ಸುರುಳಿಯ ಪಕ್ಕದಲ್ಲಿ ಅತ್ಯಂತ ಚಿಕ್ಕದಾಗಿರುವಂತಹ ವೃತ್ತಗಳಿದ್ರೆ ಸುರುಳಿಯ ಮಧ್ಯಭಾಗಕ್ಕೆ ಬಂದಂತೆ ಅವುಗಳ ಗಾತ್ರ ದೊಡ್ಡದಾಗ್ತಾ ಹೋಗ್ತದೆ. ಕಾರಣ ಇಷ್ಟೇ, ಸುರುಳಿಯಿಂದ ದೂರ ಹೋದಂತೆ ಕಾಂತಕ್ಷೇತ್ರ ಕಡಿಮೆ ಆಗ್ತದೆ. ಎಷ್ಟು ಕಡಿಮೆ ಆಗ್ತದಪ್ಪ ಅಂದರೆ ಇಲ್ಲಿ ಉಂಟಾಗುವಂತಹ ಕಾಂತಕ್ಷೇತ್ರ ಸರಳ ರೇಖೆಯಲ್ಲಿ ಕೂಡ ಇರ್ತದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಮಕ್ಕಳಿಗೆ ತುಂಬ ಸುಲಭವಾಗಿ ನಾವು ಏನಪ್ಪ ಅಂದ್ರೆ ಈ ಒಂದು ಏನಪ್ಪ ಅಂದರೆ ಸುರುಳಿ ವಾಹಕದಲ್ಲಿ ಉಂಟಾಗುವಂತಹ ಕಾಂತಕ್ಷೇತ್ರವನ್ನು ಈ ರೀತಿ ತೋರಿಸ್ಬೋದು. ನಮ್ಮ ಮತ್ತೆ ಒತ್ತು ಹಾಕಿ ನೋಡಿ, ಹಾಕಿದ ತಕ್ಷಣ ಈ ಥರ ಬಡಿಬೇಕು, ನಿಧಾನವಾಗಿ ಟ್ಯಾಪ್ ಮಾಡಬೇಕು, ತಕ್ಷಣ ಆಫ್ ಮಾಡಬೇಕು. ಆದರೆ ಯಾವುದೇ ಕಾರಣಕ್ಕೂ ತುಂಬ ಹೊತ್ತಿನವರೆಗೂ ಒತ್ತುಗುಂಡಿನ ಆನ್ ಮಾಡಿ ಇಡಬೇಡಿ. ಏಕೆಂದರೆ ಇಲ್ಲಿ ಮಂಡಲವು ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಪೂರ್ಣವಾಗಿರೋದ್ರಿಂದ ಅತಿಯಾದ ಉಷ್ಣ ಉತ್ಪತ್ತಿ ಆಗಿಬಿಟ್ಟು ಈ ಒಂದು ಒತ್ತುಗುಂಡಿ ಮತ್ತು ಈ ವಯರು ಸುಟ್ಟು ಹೋಗುವ ಸಂಭವ ಇರ್ತದೆ. ಹಾಗಾಗಿ ತಕ್ಷಣವೇ ಆಫ್ ಮಾಡಿದ್ರೆ ನಿಮ್ಮ ಒಂದು ಈ ಮಾದರಿ ಯಶಸ್ವಿ ಆಗ್ತದೆ. ಈ ರೀತಿಯಾಗಿ ನಾವು ನಮ್ಮ ಶಾಲೆಯಲ್ಲಿ ಈ ಒಂದು ಸುರುಳಿ ವಾಹಕದಲ್ಲಿ ಉಂಟಾಗುವ ಕಾಂತಕ್ಷೇತ್ರ ಮಾದರಿಯನ್ನು ಅತ್ಯಂತ ಎಫೆಕ್ಟಿವ್ ಆಗಿ, ಪರಿಣಾಮಕಾರಿಯಾಗಿ ತೋರಿಸಬಹುದು. Thank you, one and all.